ಆ ಭಾಗದ ರೈತರು ಭರ್ಜರಿಯಾಗಿ ಹೂವು ಬೆಳೆದು ಬದುಕು ಕಟ್ಟಿಕೊಳ್ಳುವ ಕನಸನ್ನ ಕಂಡಿದ್ರು. ಆದರೆ ನಿರಂತರ ಮಳೆ ರೈತರ ಕನಸು ನುಚ್ಚು ನೂರು ಮಾಡಿದೆ. ಹಚ್ಚ ಹಸಿರಾಗಿದ್ದ ಹೂವಿನ ಗಿಡಗಳು ಆಗೋದ್ರಲ್ಲಿ ಬಾಡುತ್ತಿವೆ.
ದಸರಾ ದೀಪಾವಳಿ ಹಬ್ಬಕ್ಕೆಂದು ಹೂ ಬೆಳೆದಂತ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಈ ಬಾರಿ ನಿರಂತರವಾಗಿ ಸುರಿದಂತ ಮಳೆ ಹೂ ಬೆಳೆದಂತ ರೈತರ ಬಾಳನ್ನು ಮೂರಾಬಟ್ಟಿ ಮಾಡಿದೆ.
Gadag ಜಿಲ್ಲೆಯಲ್ಲಿ ಮಳೆ ಅವಾಂತರ. ಲಾಭದ ಕನಸು ಕಂಡಿದ್ದ ರೈತರಿಗೆ ಶಾಕ್. ಹಸಿರಿನಿಂದ ಕಂಗೊಳಿಸುತ್ತಿರುವಂತಹ ಹೂವಿನ ತೋಟ, ಕಲರ್ ಕಲರ್ ಹೂವುಗಳ ನೋಡಿ ರೈತನ ಮುಖದಲ್ಲಿ ಮಂದಹಾಸ. ಆದರೆ ಹೂವಿನಿಂದ ಕಂಗೊಳಿಸುತ್ತಿದ್ದ ತೋಟ ಒಣಗುತ್ತಿದೆ.
ದಸರಾ ಹಬ್ಬಕ್ಕೆ ಬರ್ರಾಗ ಅರ್ಧ ಸೇವಂತಿಗೆ ಒಣಗಿ ಹೊಂಟದ ಸರ್. ಈಗ ನೀ ಮಳೆ ಜಾಸ್ತಿ ಆಗಿ ನಮ್ಮನಿ ಗಿಡ ಗಿಡಕ್ಕೆ ಹೂ ಬಿಡಂತ ಗಿಡನ ಒಣಗಾಕತ್ತದ್ರಿ.
ಯಾಕೆ ಯಾಕೆ ಒಣಗಾಕತ್ತಾರ್ರಿ?
ಅವು ಯಾಕೆ ಒಣಗವ ಸರ್? ಮಳೆ ಜಾಸ್ತಿ ಆಗಿ ಒಣಗಾಕತ್ರಿ, ಗೊರ್ಲೆ ಐತೆ, ಏನು ಲೆಕ್ಕನ ಹರಿವಲ್ಲ ಸರ್.
Gadag ತಾಲೂಕಿನ ಲಕ್ಕುಂಡಿ, ಶಿರುಂಜ್, ಪಾಪನಾಶಿ, ಕಣವಿ, ಹೊಸೂರು ಗ್ರಾಮಗಳಲ್ಲಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಸೇವಂತಿ, ಚೆಂಡು ಹೂವು ಸೇರಿ ವಿವಿಧ ಬಗೆಯ ಹೂವು ಬೆಳೆಯುತ್ತಾರೆ. ಒಂದು ಎಕರೆ ಹೂವು ಬೆಳೆಯಲು ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಖರ್ಚು ಮಾಡ್ತಾರೆ. ನಿರಂತರ ಮಳೆಗೆ ನೂರಾರು ಎಕರೆಯಲ್ಲಿ ಬೆಳೆದಿದ್ದ ಬೆಳೆಗೆ ಹಾನಿಯಾಗಿದೆ. ನಿರಂತರ ಸುರಿದ ಮಳೆಯಿಂದ ತೇವಾಂಶ ಹೆಚ್ಚಾಗಿ ಗಿಡಗಳ ಬೇರು ಕೊಳೆಯುತ್ತಿವೆ.
Gadag ತಾಲೂಕಿನ ಲಕ್ಕುಂಡಿ ಆಗಿರ್ಬೋದು, ಪಾಪನಾಶಿ, ಶಿರುಂಜಿ ಸೇರಿದಂತೆ ಹತ್ತಾರು ಗ್ರಾಮಗಳಲ್ಲಿ ಹೂ ಬೆಳೀತಾರೆ. ಇಲ್ಲಿಯ ಸೇವಂತಿ ಭಾರಿ ಫೇಮಸ್. Gadag ಜಿಲ್ಲೆಯಿಂದ ರಾಜ್ಯದ ನಾನಾ ಭಾಗಗಳಲ್ಲಿ ಕೂಡ ಇಲ್ಲಿಯ ಹೂ ಸೇವಂತಿ ಹೋಗುತ್ತೆ. ಆದ್ರೆ ಈ ಬಾರಿ ನಿರಂತರವಾಗಿ ಸುರಿದಂತ ಮಳೆ ಇವಾಗ ಕೊಳೆ ರೋಗ ಆವರಿಸಿದೆ.
ದಸರಾ ದೀಪಾವಳಿಗಳಿಗೆ ಮುನ್ನೂರರಿಂದ ನಾಲ್ಕುನೂರು ಕೆಜಿ ಮಾರಾಟ ಆಗುತ್ತೆ. ಭರ್ಜರಿ ಲಾಭ ಬರುತ್ತೆ ಅಂತ ಹೂವು ಬೆಳೆಗಾರರು ಕನಸು ಕಂಡಿದ್ರು. ಆದರೆ ನಿರಂತರ ಮಳೆ ರೈತರ ಕನಸು ನುಚ್ಚು ನೂರು ಮಾಡಿದೆ. ದಸರಾ ದೀಪಾವಳಿ ಹಬ್ಬದಲ್ಲಿ ಒಳ್ಳೆ ಬೆಲೆ ಸಿಕ್ಕರೆ ಎಕರೆಗೆ ಮೂರರಿಂದ ನಾಲ್ಕು ಲಕ್ಷ ಆದಾಯ ಬರುವ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಶಾಕ್ ಎದುರಾಗಿದೆ.
ರೂಟ್ರ್ ಹೊಡಿಬೇಕಂದ್ರೆ ಆ ದಸರಾ ಕನಿಷ್ಠ ಒಂದು ಹತ್ತು ಇಪ್ಪತ್ತು ಸಾವಿರ ಮನೆಗೆ ಸಂತೆ ಆಗಲಿ ಅನ್ನೋದಕ್ಕೆ ಇಟ್ಕೊಂಡಿವಿ ಸರ್. ಇಲ್ಲಾಂದ್ರೆ ನಾವು ರೂಟ್ರ್ ಹೊಡೆದ್ ಸರ್, ಬೇರೆ ಬೆಳೆ ಮಾಡ್ಬೇಕಂತಂದು ಇಟ್ಕೊಂಡಿವಿ ಸರ್.
ಅತಿಯಾದ ಮಳೆ, ತೇವಾಂಶ ಹೆಚ್ಚಿಗೆ
ಅದು ಅತಿವೃಷ್ಟಿ ಮಳೆಗೆ ಕಾರಣ ಸರ್. ಇದು ಕೊಲೆ ರೋಗ ಬಂದಿದೆ ಸರ್. ಇದು ಈ ಗಿಡ ನೋಡಿದ್ರೆ ಇವತ್ತು ಹತ್ತಿಗೆ ಸರ್, ನಾಳೆ ಬಾಡಿ ಬಿಡ್ತದೆ ಸರ್. ಬಾಡಿದ ಮೇಲೆ ಒಣಕೊಂತ ಹೋಗ್ತದೆ. ಹೂವುನು ಇರ್ತದ್ರಿ ಸರ್, ಅದು ಮೊಗ್ಗುನು ಇರ್ತೈತಿ, ಅದು ಇಷ್ಟು ಒಣಕೊಂತ ಹೋಗ್ಬಿಡ್ತದೆ ಸರ್.
ಜಿಲ್ಲೆಯಲ್ಲಿ ಒಬ್ಬೊಬ್ಬ ರೈತರು ನಾಲ್ಕೈದು ಎಕರೆಯಲ್ಲಿ ಹೂವು ಬೆಳೆದಿದ್ದಾರೆ. ಒಬ್ಬೊಬ್ಬ ರೈತ ಆರೇಳು ಲಕ್ಷ ರೂಪಾಯಿ ಹಣವನ್ನ ಖರ್ಚು ಮಾಡಿದ್ದಾರೆ. ಹೂವಿನ ತೋಟ ಒಣಗುತ್ತಾ ಇರುವುದನ್ನು ನೋಡಿ ರೈತರು ನಲುಗಿ ಹೋಗ್ತಿದ್ದಾರೆ. ಹೂವಿನೊಂದಿಗೆ ರೈತರ ಬದುಕು ಬಾಡ್ತಾ ಇದೆ.
ಹೀಗಾಗಿ ಸರ್ಕಾರ ಹೂ ಬೆಳೆದ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕಂತೇಳಿ ಇಲ್ಲಿಯ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ತೋಟಗಾರಿಕೆ ಇಲಾಖೆ ಪರಿಹಾರ ಕೊಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, gadag.
ಆ ಭಾಗದ ರೈತರು ಭರ್ಜರಿಯಾಗಿ ಹೂವು ಬೆಳೆದು ಬದುಕು ಕಟ್ಟಿಕೊಳ್ಳುವ ಕನಸನ್ನ ಕಂಡಿದ್ರು. ಆದರೆ ನಿರಂತರ ಮಳೆ ರೈತರ ಕನಸು ನುಚ್ಚು ನೂರು ಮಾಡಿದೆ. ಹಚ್ಚ ಹಸಿರಾಗಿದ್ದ ಹೂವಿನ ಗಿಡಗಳು ಆಗೋದ್ರಲ್ಲಿ ಬಾಡುತ್ತಿವೆ.
ದಸರಾ ದೀಪಾವಳಿ ಹಬ್ಬಕ್ಕೆಂದು ಹೂ ಬೆಳೆದಂತ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಈ ಬಾರಿ ನಿರಂತರವಾಗಿ ಸುರಿದಂತ ಮಳೆ ಹೂ ಬೆಳೆದಂತ ರೈತರ ಬಾಳನ್ನು ಮೂರಾಬಟ್ಟಿ ಮಾಡಿದೆ.
Gadag ಜಿಲ್ಲೆಯಲ್ಲಿ ಮಳೆ ಅವಾಂತರ. ಲಾಭದ ಕನಸು ಕಂಡಿದ್ದ ರೈತರಿಗೆ ಶಾಕ್. ಹಸಿರಿನಿಂದ ಕಂಗೊಳಿಸುತ್ತಿರುವಂತಹ ಹೂವಿನ ತೋಟ, ಕಲರ್ ಕಲರ್ ಹೂವುಗಳ ನೋಡಿ ರೈತನ ಮುಖದಲ್ಲಿ ಮಂದಹಾಸ. ಆದರೆ ಹೂವಿನಿಂದ ಕಂಗೊಳಿಸುತ್ತಿದ್ದ ತೋಟ ಒಣಗುತ್ತಿದೆ.
ದಸರಾ ಹಬ್ಬಕ್ಕೆ ಬರ್ರಾಗ ಅರ್ಧ ಸೇವಂತಿಗೆ ಒಣಗಿ ಹೊಂಟದ ಸರ್. ಈಗ ನೀ ಮಳೆ ಜಾಸ್ತಿ ಆಗಿ ನಮನಿ ಗಿಡ ಗಿಡಕ್ಕೆ ಹೂ ಬಿಡಂತ ಗಿಡನ ಒಣಗಾಕತ್ತದ್ರಿ.
ಯಾಕೆ ಯಾಕೆ ಒಣಗಾಕತ್ತಾರ?
ಅವು ಯಾಕೆ ಒಣಗವ ಸರ್? ಮಳೆ ಜಾಸ್ತಿ ಆಗಿ ಒಣಗಾಕತ್ರಿ, ಗೊರ್ಲಾಡೈತೆ, ಏನು ಲೆಕ್ಕನ ಹರಿವಲ್ಲ ಸರ್.
Gadag ತಾಲೂಕಿನ ಲಕ್ಕುಂಡಿ, ಶಿರುಂಜ್, ಪಾಪನಾಶಿ, ಕಣವಿ, ಹೊಸೂರು ಗ್ರಾಮಗಳಲ್ಲಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಸೇವಂತಿ, ಚೆಂಡು ಹೂವು ಸೇರಿ ವಿವಿಧ ಬಗೆಯ ಹೂವು ಬೆಳೆಯುತ್ತಾರೆ. ಒಂದು ಎಕರೆ ಹೂವು ಬೆಳೆಯಲು ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಖರ್ಚು ಮಾಡ್ತಾರೆ. ನಿರಂತರ ಮಳೆಗೆ ನೂರಾರು ಎಕರೆಯಲ್ಲಿ ಬೆಳೆದಿದ್ದ ಬೆಳೆಗೆ ಹಾನಿಯಾಗಿದೆ. ನಿರಂತರ ಸುರಿದ ಮಳೆಯಿಂದ ತೇವಾಂಶ ಹೆಚ್ಚಾಗಿ ಗಿಡಗಳ ಬೇರು ಕೊಳೆಯುತ್ತಿವೆ.
Gadag ತಾಲೂಕಿನ ಲಕ್ಕುಂಡಿ ಆಗಿರ್ಬೋದು, ಪಾಪನಾಶಿ, ಶಿರುಂಜಿ ಸೇರಿದಂತೆ ಹತ್ತಾರು ಗ್ರಾಮಗಳಲ್ಲಿ ಹೂ ಬೆಳೀತಾರೆ. ಇಲ್ಲಿಯ ಸೇವಂತಿ ಭಾರಿ ಫೇಮಸ್. Gadag ಜಿಲ್ಲೆಯಿಂದ ರಾಜ್ಯದ ನಾನಾ ಭಾಗಗಳಲ್ಲಿ ಕೂಡ ಇಲ್ಲಿಯ ಹೂ ಸೇವಂತಿ ಹೋಗುತ್ತೆ. ಆದ್ರೆ ಈ ಬಾರಿ ನಿರಂತರವಾಗಿ ಸುರಿದಂತ ಮಳೆ ಇವಾಗ ಕೊಳೆ ರೋಗ ಆವರಿಸಿದೆ.
ದಸರಾ ದೀಪಾವಳಿಗಳಿಗೆ ಮುನ್ನೂರರಿಂದ ನಾಲ್ಕುನೂರು ಕೆಜಿ ಮಾರಾಟ ಆಗುತ್ತೆ. ಭರ್ಜರಿ ಲಾಭ ಬರುತ್ತೆ ಅಂತ ಹೂವು ಬೆಳೆಗಾರರು ಕನಸು ಕಂಡಿದ್ರು. ಆದರೆ ನಿರಂತರ ಮಳೆ ರೈತರ ಕನಸು ನುಚ್ಚು ನೂರು ಮಾಡಿದೆ. ದಸರಾ ದೀಪಾವಳಿ ಹಬ್ಬದಲ್ಲಿ ಒಳ್ಳೆ ಬೆಲೆ ಸಿಕ್ಕರೆ ಎಕರೆಗೆ ಮೂರರಿಂದ ನಾಲ್ಕು ಲಕ್ಷ ಆದಾಯ ಬರುವ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಶಾಕ್ ಎದುರಾಗಿದೆ.
ರೂಟ್ರ್ ಹೊಡಿಬೇಕಂದ್ರೆ ಆ ದಸರಾ ಕನಿಷ್ಠ ಒಂದು ಹತ್ತು ಇಪ್ಪತ್ತು ಸಾವಿರ ಮನೆಗೆ ಸಂತೆ ಆಗ್ಲಿ ಅನ್ನೋದಕ್ಕೆ ಇಟ್ಕೊಂಡಿವಿ ಸರ್. ಇಲ್ಲಾಂದ್ರೆ ನಾವು ರೂಟ್ರ್ ಹೊಡೆದ್ ಸರ್, ಬೇರೆ ಬೆಳೆ ಮಾಡ್ಬೇಕಂತಂದು ಇಟ್ಕೊಂಡಿವಿ ಸರ್.
ಅತಿಯಾದ ಮಳೆ, ತೇವಾಂಶ ಹೆಚ್ಚಿಗೆ ಆಗಿ
ಹೌದು, ಅತಿವೃಷ್ಟಿ ಮಳೆಗೆ ಕಾರಣ ಸರ್ ಇದು. ಈ ಕೊ- ಕೊಳೆ ರೋಗ ಬಂದಿದೆ ಸರ್ ಇದು. ಈ ಗಿಡ ನೋಡಿದ್ರೆ ಇವತ್ತು ಹತ್ತಿಗೆ ಇರ್ತದೆ ಸರ್, ನಾಳೆ ಬಾಡಿ ಬಿಡ್ತದೆ ಸರ್. ಬಾಡಿದ ಮೇಲೆ ಒಣಕೊಂತ ಹೋಗ್ತದೆ. ಹೂವುನು ಇರ್ತದೆ ಸರ್, ಅದು ಮೊಗ್ಗುನು ಇರ್ತೈತಿ, ಅದು ಇಷ್ಟು ಒಣಕೊಂತ ಹೋಗ್ಬಿಡ್ತದೆ ಸರ್.
ಜಿಲ್ಲೆಯಲ್ಲಿ ಒಬ್ಬೊಬ್ಬ ರೈತರು ನಾಲ್ಕೈದು ಎಕರೆಯಲ್ಲಿ ಹೂವು ಬೆಳೆದಿದ್ದಾರೆ. ಒಬ್ಬೊಬ್ಬ ರೈತ ಆರೇಳು ಲಕ್ಷ ರೂಪಾಯಿ ಹಣವನ್ನ ಖರ್ಚು ಮಾಡಿದ್ದಾರೆ. ಹೂವಿನ ತೋಟ ಒಣಗುತ್ತಾ ಇರುವುದನ್ನ ನೋಡಿ ರೈತರು ನಲುಗಿ ಹೋಗ್ತಿದ್ದಾರೆ. ಹೂವಿನೊಂದಿಗೆ ರೈತರ ಬದುಕು ಬಾಡ್ತಾ ಇದೆ.
ಹೀಗಾಗಿ ಸರ್ಕಾರ ಹೂ ಬೆಳೆದ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕಂತೇಳಿ ಇಲ್ಲಿಯ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ತೋಟಗಾರಿಕೆ ಇಲಾಖೆ ಪರಿಹಾರ ಕೊಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, gadag.
ಆ ಭಾಗದ ರೈತರು ಭರ್ಜರಿಯಾಗಿ ಹೂವು ಬೆಳೆದು ಬದುಕು ಕಟ್ಟಿಕೊಳ್ಳುವ ಕನಸನ್ನ ಕಂಡಿದ್ರು. ಆದರೆ ನಿರಂತರ ಮಳೆ ರೈತರ ಕನಸು ನುಚ್ಚು ನೂರು ಮಾಡಿದೆ. ಹಚ್ಚ ಹಸಿರಾಗಿದ್ದ ಹೂವಿನ ಗಿಡಗಳು ಆಗೋದ್ರಲ್ಲಿ ಬಾಡುತ್ತಿವೆ.
ದಸರಾ ದೀಪಾವಳಿ ಹಬ್ಬಕ್ಕೆಂದು ಹೂ ಬೆಳೆದಂತ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಈ ಬಾರಿ ನಿರಂತರವಾಗಿ ಸುರಿದಂತ ಮಳೆ ಹೂ ಬೆಳೆದಂತ ರೈತರ ಬಾಳನ್ನು ಮೂರಾಬಟ್ಟಿ ಮಾಡಿದೆ.
Gadag ಜಿಲ್ಲೆಯಲ್ಲಿ ಮಳೆ ಅವಾಂತರ. ಲಾಭದ ಕನಸು ಕಂಡಿದ್ದ ರೈತರಿಗೆ ಶಾಕ್. ಹಸಿರಿನಿಂದ ಕಂಗೊಳಿಸುತ್ತಿರುವಂತಹ ಹೂವಿನ ತೋಟ, ಕಲರ್ ಕಲರ್ ಹೂವುಗಳ ನೋಡಿ ರೈತನ ಮುಖದಲ್ಲಿ ಮಂದಹಾಸ. ಆದರೆ ಹೂವಿನಿಂದ ಕಂಗೊಳಿಸುತ್ತಿದ್ದ ತೋಟ ಒಣಗುತ್ತಿದೆ.
ದಸರಾ ಹಬ್ಬಕ್ಕೆ ಬರ್ರಾಗ ಅರ್ಧ ಸೇವಂತಿಗೆ ಒಣಗಿ ಹೊಂಟದ ಸರ್. ಈಗ ನೀ ಮಳೆ ಜಾಸ್ತಿ ಆಗಿ ನಮ್ಮನಿ ಗಿಡ ಗಿಡಕ್ಕೆ ಹೂ ಬಿಡಂತ ಗಿಡನ ಒಣಗಾಕತ್ತದ್ರಿ.
ಯಾಕೆ ಯಾಕೆ ಒಣಗಾಕತ್ತಾರ್ರಿ?
ಅವು ಯಾಕೆ ಒಣಗವ ಸರ್? ಮಳೆ ಜಾಸ್ತಿ ಆಗಿ ಒಣಗಾಕತ್ರಿ, ಗೊರ್ಲಾಡೈತೆ, ಏನು ಲೆಕ್ಕನ ಹರಿವಲ್ಲ ಸರ್.
Gadag ತಾಲೂಕಿನ ಲಕ್ಕುಂಡಿ, ಶಿರುಂಜ್, ಪಾಪನಾಶಿ, ಕಣವಿ, ಹೊಸೂರು ಗ್ರಾಮಗಳಲ್ಲಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಸೇವಂತಿ, ಚೆಂಡು ಹೂವು ಸೇರಿ ವಿವಿಧ ಬಗೆಯ ಹೂವು ಬೆಳೆಯುತ್ತಾರೆ. ಒಂದು ಎಕರೆ ಹೂವು ಬೆಳೆಯಲು ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಖರ್ಚು ಮಾಡ್ತಾರೆ. ನಿರಂತರ ಮಳೆಗೆ ನೂರಾರು ಎಕರೆಯಲ್ಲಿ ಬೆಳೆದಿದ್ದ ಬೆಳೆಗೆ ಹಾನಿಯಾಗಿದೆ. ನಿರಂತರ ಸುರಿದ ಮಳೆಯಿಂದ ತೇವಾಂಶ ಹೆಚ್ಚಾಗಿ ಗಿಡಗಳ ಬೇರು ಕೊಳೆಯುತ್ತಿವೆ.
Gadag ತಾಲೂಕಿನ ಲಕ್ಕುಂಡಿ ಆಗಿರ್ಬೋದು, ಪಾಪನಾಶಿ, ಶಿರುಂಜಿ ಸೇರಿದಂತೆ ಹತ್ತಾರು ಗ್ರಾಮಗಳಲ್ಲಿ ಹೂ ಬೆಳೀತಾರೆ. ಇಲ್ಲಿಯ ಸೇವಂತಿ ಭಾರಿ ಫೇಮಸ್. Gadag ಜಿಲ್ಲೆಯಿಂದ ರಾಜ್ಯದ ನಾನಾ ಭಾಗಗಳಲ್ಲಿ ಕೂಡ ಇಲ್ಲಿಯ ಹೂ ಸೇವಂತಿ ಹೋಗುತ್ತೆ. ಆದ್ರೆ ಈ ಬಾರಿ ನಿರಂತರವಾಗಿ ಸುರಿದಂತ ಮಳೆ ಇವಾಗ ಕೊಳೆ ರೋಗ ಆವರಿಸಿದೆ.
ದಸರಾ ದೀಪಾವಳಿಗಳಿಗೆ ಮುನ್ನೂರರಿಂದ ನಾಲ್ಕುನೂರು ಕೆಜಿ ಮಾರಾಟ ಆಗುತ್ತೆ. ಭರ್ಜರಿ ಲಾಭ ಬರುತ್ತೆ ಅಂತ ಹೂವು ಬೆಳೆಗಾರರು ಕನಸು ಕಂಡಿದ್ರು. ಆದರೆ ನಿರಂತರ ಮಳೆ ರೈತರ ಕನಸು ನುಚ್ಚು ನೂರು ಮಾಡಿದೆ. ದಸರಾ ದೀಪಾವಳಿ ಹಬ್ಬದಲ್ಲಿ ಒಳ್ಳೆ ಬೆಲೆ ಸಿಕ್ಕರೆ ಎಕರೆಗೆ ಮೂರರಿಂದ ನಾಲ್ಕು ಲಕ್ಷ ಆದಾಯ ಬರುವ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಶಾಕ್ ಎದುರಾಗಿದೆ.
ರೂಟ್ರ್ ಹೊಡಿಬೇಕಂದ್ರೆ ಆ ದಸರಾ ಕನಿಷ್ಠ ಒಂದು ಹತ್ತು ಇಪ್ಪತ್ತು ಸಾವಿರ ಮನೆ ಸಂತೆ ಆಗ್ಲಿ ಅನ್ನೋದಕ್ಕೆ ಇಟ್ಕೊಂಡಿವಿ ಸರ್. ಇಲ್ಲಾಂದ್ರೆ ನಾವು ರೂಟ್ರ್ ಹೊಡೆದ್ ಸರ್, ಬೇರೆ ಬೆಳೆ ಮಾಡ್ಬೇಕಂತಂದು ಇಟ್ಕೊಂಡಿವಿ ಸರ್.
ಅತಿಯಾದ ಮಳೆ, ತೇವಾಂಶ ಹೆಚ್ಚಿಗೆ
ಹೌದು, ಅತಿವೃಷ್ಟಿ ಮಳೆಗೆ ಕಾರಣ ಸರ್ ಇದು. ಈ ಕೊ- ಕೊಳೆ ರೋಗ ಬಂದಿದೆ ಸರ್ ಇದು. ಈ ಗಿಡ ನೋಡಿದ್ರೆ ಇವತ್ತು ಹತ್ತಿಗೆ ಇರ್ತದೆ ಸರ್, ನಾಳೆ ಬಾಡಿ ಬಿಡ್ತದೆ ಸರ್. ಬಾಡಿದ ಮೇಲೆ ಒಣಕೊಂತ ಹೋಗ್ತದೆ. ಹೂವು ಇರ್ತದೆ ಸರ್, ಅದು ಮೊಗ್ಗು ಇರ್ತೈತಿ, ಅದು ಇಷ್ಟು ಒಣಕೊಂತ ಹೋಗ್ಬಿಡ್ತದೆ ಸರ್.
ಜಿಲ್ಲೆಯಲ್ಲಿ ಒಬ್ಬೊಬ್ಬ ರೈತರು ನಾಲ್ಕೈದು ಎಕರೆಯಲ್ಲಿ ಹೂವು ಬೆಳೆದಿದ್ದಾರೆ. ಒಬ್ಬೊಬ್ಬ ರೈತ ಆರೇಳು ಲಕ್ಷ ರೂಪಾಯಿ ಹಣವನ್ನ ಖರ್ಚು ಮಾಡಿದ್ದಾರೆ. ಹೂವಿನ ತೋಟ ಒಣಗುತ್ತಾ ಇರುವುದನ್ನ ನೋಡಿ ರೈತರು ನಲುಗಿ ಹೋಗ್ತಿದ್ದಾರೆ. ಹೂವಿನೊಂದಿಗೆ ರೈತರ ಬದುಕು ಬಾಡ್ತಾ ಇದೆ.
ಹೀಗಾಗಿ ಸರ್ಕಾರ ಹೂ ಬೆಳೆದ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕಂತೇಳಿ ಇಲ್ಲಿಯ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ತೋಟಗಾರಿಕೆ ಇಲಾಖೆ ಪರಿಹಾರ ಕೊಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.